ಅವನು ತನ್ನ ತೊಡರು ನುಡಿಯಿಂದ ಬಸವಣ್ಣನವರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತಿದ್ದಾನೆ. ಅವನ ಮಾತುಗಳನ್ನು ಆಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಹೇಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಶಿವಪ್ರಿಯ. ನಾನು 4ನೇ ತರಗತಿ ಓದುತ್ತಾ ಇದ್ದೇನೆ. ನಾನು ಬಸವಣ್ಣನವರ ಬಗ್ಗೆ ಒಂದೆರಡು ಮಾತನಾಡಲು ಬಂದಿದ್ದೇನೆ. ಬಸವಣ್ಣನವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಜನಿಸಿದರು. ಅವರು ಚಿಕ್ಕನಿದ್ದಾಗ ಜನಿವಾರ ಕಟ್ಟುವ ಹಾಗೆ ಬಂತು. ಆಗ ಜನಿವಾರ ಕಟ್ಟುವಾಗ ಅಕ್ಕನಿಗೆ ಮೊದಲು ಜನಿವಾರ ಕಟ್ಟುವಂತೆ ಹೇಳಿದರು. ಏಕೆಂದರೆ ಹೆಣ್ಣು ಮಕ್ಕಳಿಗೆ ಜನಿವಾರ ಕಟ್ಟಲು ಬರುವುದಿಲ್ಲ. ಏಕೆ ಹೆಣ್ಣೆ ನಮಗೆ ಜೀವ ಕೊಡುತ್ತದೆ ಎಂದು ಹೇಳಿ ಮನೆ ಬಿಟ್ಟು ಹೋಗುತ್ತಾರೆ. ಕೂಡಲ ಸಂಗಮದಲ್ಲಿ 12 ವರ್ಷಗಳ ಕಾಲ ಅಧ್ಯಯನ ಮಾಡಿದರು. ಅಂದು ಬಸವಣ್ಣರಾಗಿದ್ದರು. ಇಂದು ಡಾಕ್ಟರ್ ಬಸವಲಿಂಗ ಪಟ್ಟದೇವರು 21ನೇ ವರ್ಷದ ಬೆಳಕು ಎಂದು ಕೂಡ ಹೇಳಬಹುದು. ಡಾಕ್ಟರ್ ಬಸವಲಿಂಗ ಪಟ್ಟದೇವರು ನವಜಾತ ಶಿಶುಗಳಿಗೆ ಸಂರಕ್ಷಣೆಗಾಗಿ ಸಂರಕ್ಷಣಾ ಧಾಮವನ್ನು ಸ್ಥಾಪಿಸಿದ್ದಾರೆ. ಅವರು ತಮ್ಮ ಹುಟ್ಟುಹಬ್ಬದ ಬದಲಾಗಿ ನವಜಾತ ಶಿಶುಗಳ ಹುಟ್ಟುಹಬ್ಬವನ್ನಾಗಿ ಆಚರಿಸಲು ಹೇಳುತ್ತಾರೆ. ಹೇಗೆಂದರೆ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ತಮ್ಮ ಹುಟ್ಟುಹಬ್ಬದ ಬದಲಾಗಿ ಮಕ್ಕಳ ಹುಟ್ಟುಹಬ್ಬವನ್ನಾಗಿ ಆಚರಿಸಲು ಹೇಳುತ್ತಾರೆ. ಇದರಂತೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕೂಡ ತಮ್ಮ ಹುಟ್ಟುಹಬ್ಬದ ಬದಲಾಗಿ ನವಜಾತ ಶಿಶುಗಳು ಅಂದರೆ ಬಸವ ಶಿಶುಗಳ ಹುಟ್ಟುಹಬ್ಬವನ್ನಾಗಿ ಆಚರಿಸಲು ಹೇಳುತ್ತಾರೆ. ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಮಗೆ ಬೇಡವಾದ ಮಕ್ಕಳನ್ನು ಚರಂಡಿಯಲ್ಲಿ, ಹೊಲದ ಬೇಲಿಯಲ್ಲಿ ಹೀಗೆ ಬಿಸಾಡಬಾರದು. ಹೀಗೆ ಬಿಸಾಡಿದರೆ ಮಹಾಪಾಪ. ಆ ಮಕ್ಕಳನ್ನು ನಮಗೆ ಕೊಡಿ, ಇಲ್ಲದಿದ್ದರೆ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಒಯ್ಯುವ ಜನರನ್ನು ಕೊಡಿ. ಎಷ್ಟೋ ನನ್ನ ಈ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನನ್ನ ಮಾತಿನಲ್ಲಿ ಏನಾದರೂ ಲೋಪದೋಷಗಳು ಕಂಡು ಬಂದರೆ ನಿಮ್ಮ ಮಗನಂತೆ ನನ್ನನ್ನು ಕ್ಷಮಿಸಿಬಿಡಿ.
ಜೋರಾದ ಮಗುವಿಗೆ ಒಂದು ಚಪ್ಪಾಳೆ. ಈ ಮಗುವಿಗೆ ಇಷ್ಟು ಪೂರ್ವ ಸಿದ್ಧತೆ ಮಾಡಕ ತಾಯಿ ಮತ್ತು ತಂದೆ ಮೊದಲನೇ ಗುರು. ಆ ಗೌರಿ ವೈರಾಗ್ಯ ದಂಪತಿಗಳು ದಯವಿಟ್ಟು ವೇದಿಕೆ ಬರಬೇಕು. ಅವ್ರಿಗೆ ಸತ್ಕಾರ ಮಾಡೋದಿಲ್ಲ. ಆ ಗೌರಿ ಮತ್ತು ಅವರ ಪತಿಯವರು ಬಂದು ಪರಮ ಪೂಜ್ಯರಿಂದ ಕಿರು ಕಾಣಿಕೆ. ಈ ಮಕ್ಕಳಿಗೆ ಶತಸ್ಥಲ ಕೂಡ ನನ್ನ ಒಂದು
ಮಕ್ಕಳಿಗೆ ಮುಂದೆ ನಿಂದ್ರಿಸ್ರಲ್ಲಿ.
ಪರಮ ಪೂಜ್ಯರಿಂದ ಆ ದಂಪತಿಗಳಿಗೆ ಆ ಮಗುವಿಗೂ ಒಂದು ನಮ್ಮ
ಇದೀಗ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಪಾರ್ವತಿ ದುಮಸೂರೆಯವರು ಅನುಭಾವ ನುಡಿಯನ್ನು ನುಡಿದಂತಹ ರೇಖಾ ಶಿವರಾಜ್ ಮುತ್ತೆಪ್ಪ ಅವರಿಗೆ ಸತ್ಕರಿಸಿದ್ದಾರೆ. ಅದೇ ರೀತಿಯಾಗಿ ಶರಣೆ ಶ್ರೀದೇವಿ ಶಿವಕುಮಾರ್ ಅವರಿಗೆ ಸತ್ಕಾರವನ್ನು ನೆರವೇರಿಸುತ್ತಾರೆ.
ದಯವಿಟ್ಟು ಆ ಮೂಮೆಂಟಿನಲ್ಲಿ ಅಷ್ಟಾವರಣ, ಷಟಸ್ಥಲ, ಪಂಚಾಚಾರ ಮತ್ತು ಧರ್ಮದ ಲಾಂಛನಗಳು ಇಷ್ಟಾದ ನೀವು ಮುಂದಿನ ವರ್ಷ ಬೈಹಾಟ್ ಮಾಡ್ಕೊಂಡು ಇಲ್ಲಿಗೆ ಬರ್ಬೇಕಂತ ಆ ಒಂದು ಅನಿಸಿಕೆ ನನ್ನದು.
ಅದೇ ರೀತಿಯಾಗಿ Shridevi Shantayya Swami ಅವರು ಸತ್ಕಾರವನ್ನು ನೆರವೇರಿಸುತ್ತಾರೆ. ಅದೇ ರೀತಿಯಾಗಿ ಪಾರ್ವತಿ ಜಗನ್ನಾಥ್
ಈ ಸರಿ ಆ ಮೂಮೆಂಟ್ ಮಾಡಿಸ್ಲಿಕ್ಕೆ ಯಾರಿಲ್ಲ.
ಅನ್ನಪೂರ್ಣ ದಿಗಂಬರ್ ಮೇತ್ರೆ ಅವರು ಕೂಡ
ಗೌರಿ ದಂಪತಿಗಳಿಗೆ ಒಂದು ಜೋರಾದ ಚಪ್ಪಾಳೆ ತಟ್ರಿ. ನೀವು ನಿಮ್ಮ ಮಕ್ಕಳಿಗೆ ಕೂಡ ಇದೇ ರೀತಿ ಮಾಡ್ರಿ ಅಂತ ಹೇಳುತ್ತಾ,
ಶರಣೆ ಅನ್ನಪೂರ್ಣ ದಿಗಂಬರ್ ಮೇತ್ರಿ ಅವರು ಕೂಡ ಸತ್ಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಶರಣೆ ಮಂಗಲಾ ಕಾಡೋರಿಯವರಿಗೂ ಸತ್ಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅವರೆಲ್ಲರಿಗೂ ವೇದಿಕೆ ವತಿಯಿಂದ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇದೀಗ ವಿಶೇಷ ಸನ್ಮಾನ.
ಇಲ್ಲ, ವಿಶೇಷ ಇಲ್ಲ. ಈ ಒಂದು ಕಾರ್ಯಕ್ರಮದ ನಮ್ಮ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಜಗನ್ನಾಥ್ ಪಾರ್ವತಿ ದುಮುಸುರೆ ದಂಪತಿಗಳಿಗೆ ನಮ್ಮ ಹಿರೇಮಠ ಸಂಸ್ಥಾನದಿಂದ ಮೊದಲಿಗೆ ಗೌರವ ಸತ್ಕಾರ. ನಮ್ಮ ಪುಷ್ಪಾವತಿ ಕಾಶಪ್ಪ ಬಳತೆ ಅವರಿಗೆ ವಿಶೇಷವಾದಂತಹ ಒಂದು ಪ್ರತಿಯೊಬ್ಬರಿಗೆ ದಿನ ಒಬ್ಬರಿಗೆ ವಿಶೇಷ ಸತ್ಕಾರ ಇದೆ. ಆ ತಾಯಿಯವರಿಗೆ ವೇದಿಕೆ ಮುಖಾಂತರ ಸತ್ಕಾರ. ಅವ್ರ ಮೊದಲನೇ ಕಂಡೀಷನ್ ಹೇಳ್ಯಾರ, ಸತ್ಕಾರ ಅಂದ್ರೆ ನಾ ಬರಲ್ಲ ಅಂತ ಹೇಳ್ಯಾರ. ಆದ್ರೂ ಕೂಡ ನಮ್ಮ ಆಶೆಗೋಸ್ಕರ ಮೊನ್ನೆ ಶ್ರಾವಣದಲ್ಲಿ ಮೌನ ಅನುಷ್ಠಾನ ಸಾಧನೆ ಮಾಡಿದಂತ ತಾಯಿಯವರಿಗೆ ನಮ್ಮ ಪೂಜ್ಯರಿಂದ ಸತ್ಕಾರ ಆಗ್ಲೇಬೇಕು. ಸತ್ಕಾರ ಕೂಡ ನಮಗೆ ಕೊಟ್ಟರು. ಪುಷ್ಪಾವತಿ ತಾಯಿಯವರು ಕೂಡ್ಬೇಕು. ಮೊನ್ನೆ ಮೌನ ಅನುಷ್ಠಾನ ಮುಗಿಸ್ಕೊಂಡು ವೇದಿಕೆ ಬಂದಾರ, ಒಂದು ಜೋರಾದ ಚಪ್ಪಾಳೆಯನ್ನು ತಟ್ರಿ ಆ ತಾಯಿಯವರಿಗೆ. ಮಾಡ್ಕೊಂಡು ಹಂಗೆ ಇರ್ಬೇಕು. ಆ ಪುಷ್ಪಾವತಿ ಅವ್ರ ಬಗ್ಗೆ ಒಂದು ಅನಿಸಿಕೆ ಹೇಳ್ತೀನಿ. ಪೂ ಅಂದರೆ ಪರಿಪೂರ್ಣ ಅಧ್ಯಾತ್ಮ ಹೊಂದಿದವರು, ಅವರೇ ಬರಲ್ಲ ಅಂತಾರೆ. ಇಲ್ಲಂದ್ರೆ ಎಲ್ಲರೂ ನನಗೂ ಕೊಟ್ಟಿಲ್ಲ ಶಾಲ್, ನಿನಗೆ ಕೊಟ್ಟಿಲ್ಲ ಶಾಲ್ ಅಂತಾರೆ. ಅಂತ ತಾಯಿಯವರಿಗೆ ಪೂಜ್ಯರಿಂದ ಒಂದು ಸನ್ಮಾನ. ಶ ಅಂದರೆ ಶಿವಮಯ ರೂಪವುಳ್ಳವರು. ಪ ಅಂದರೆ ಪಾಪ ಪುಣ್ಯದ ಗುಣವನ್ನು ಹೊಂದಿದವರು. ವ ಅಂದರೆ ವ್ರತಿಯನ್ನೇ ಅಂಗವೆಲ್ಲ ಲಿಂಗವನ್ನು ಮಾಡಿಕೊಂಡಂತ ನಿರ್ಮೋಹಿ ತಾಯಿ. ತಿ ಅಂದರೆ ತ್ರಿವಿಧ ಗುಣಗಳನ್ನು ಹೊಂದಿದಂತಹ ತಾಯಿ. ತ್ರಿವಿಧ ಗುಣ ಅಂದ್ರೆ ಗೊತ್ತಲ್ರಿ ಏನು? ತ್ರಿವಿಧ ಗುಣ ಅಂದ್ರೆ ಏನು ಗೊತ್ತೆಲ್ಲರಿಗೆ. ಅಂಥ ತಾಯಿಯವರಿಗೆ ವೇದಿಕೆ ಮುಖಾಂತರ ಗೌರವ ಸತ್ಕಾರ ಮಾಡ್ತಾ ಇದ್ದಾರೆ. ಅವರು ಪುಷ್ಪಾವತಿ, ಅವರೇ ಪುಷ್ಪಾವತಿ ಈ ಸಮಾಜಕ್ಕೆ ಒಂದು ದೊಡ್ಡದಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಒಂದೇ ಒಂದು ಮಗು ಹೆತ್ತಿ ಸಮಾಜ ಸೇವೆ ಮಾಡಲಿಕ್ಕೆ ಕೊಟ್ಟಿದಂತ ಚನ್ನಬಸವ ಬಳತೆಯವರ ತಾಯಿ. ಇಂದು ಚನ್ನಬಸವ ಇಷ್ಟು ದೊಡ್ಡವರಾಗ್ಲಿಕ್ಕೆ ಕಾರಣ ಪುಷ್ಪಾವತಿ ತಾಯಿಯವರು. ಅಂತ ತಾಯಿಯವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಗೌರವ ಸತ್ಕಾರ. ಪುಷ್ಪಾವತಿ ತಾಯಿಯವರ ಬಗ್ಗೆ ಹೇಳ್ಬೇಕಾದ್ರೆ ನಾ ಎಂದೂ ನನ್ನ ರಿಲೇಷನ್ ಬಗ್ಗೆ ಹೇಳಿಲ್ಲ. ನನ್ನ ತಂದೆಯ ತಂಗಿಯ ಮಗಳು, ಅಂದ್ರೆ ನಮ್ಮ ಸೋದರತ್ತಿ ಮಗಳು. ಆದ್ರೆ ದೊಡ್ಡ ಕುಟುಂಬ, ಇಲ್ಲಿವರೆಗೆ ನಾ ಯಾರಿಗೂ ಪರಿಚಯ ಮಾಡಿಕೊಟ್ಟಿಲ್ಲ. ಆದರೂ ನನ್ನ ಸೋದರತ್ತೆಯ ಮಗಳು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಇಲ್ಲವಯ್ಯ ಕೂಡಲ ಸಂಗಮ ದೇವ, ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ವೈರಾಗ್ಯ ನಿಧಿ ಮಹಾದೇವಿಯವರಿಗೆ.
ಧನ್ಯವಾದಗಳು. ಅಕ್ಕ ವಲ್ ಅಂದಿದ್ದಳು, ನಮ್ಮ ಒತ್ತಾಯ ಮೇರೆಗೆ ಮಾಡ್ಕೊಂಡಿದ್ದಾರೆ. ಇಂಥವೆಲ್ಲ ಇಷ್ಟ ಇಲ್ಲ ಅವರಿಗೆ. ಆದರೆ ಈಗ ಇಂದಿನ ದಾಸೋಹಿಗಳಾದಂಥ ನಮ್ಮ ಅಣ್ಣಂತ ಹೇಳಕ್ ಇಷ್ಟಪಡ್ತೀನಿ. ಅವರು ದೀಕ್ಷಾ ಗಣಪತಿ ಭೋಗ್ಯ ದಂಪತಿಗಳಿದ್ದಾರೆ, ವೇದಿಕೆಗೆ ಬರಬೇಕು. ಸತಿಪತಿ ಇದ್ದರೆ ಹೇಗಿರಬೇಕು ಹಾಗೆ ಹೇಳುತ್ತಾ, ಸತಿಪತಿ ಎಂದರೆ ಹಿತವಾಗಿರಬೇಕು ಶಿವಂಗೆ ಅಂದಂತೆ ಇಂದಿನ ದಾಸೋಹಿಗಳು ದೇವರು ಬಹಳಷ್ಟು ಮಂದಿ ಸಂಪತ್ತು ಕೊಟ್ಟಿರ್ತಾನೆ, ಅದನ್ನು ಸದ್ಬಳಕೆ ಮಾಡ್ಕೊಳ್ಳೋಕೆ ಎಲ್ಲರಿಗೂ ಆಗಲ್ಲ. ಹಾಗಾಗಿ ಬಡವರಿಗೆ, ಬಗ್ಗರಿಗೆ, ನೊಂದವರಿಗೆ ಸಹಕರಿಸುವಂತಹ ಗುಣ ನಮ್ಮ ಗಣಪತಿ ಭೋಗೆ ಅಣ್ಣನವ್ರದಿದೆ. ಅವರಿಗೆ ಒಂದೇ ಮಾತು ಕೇಳ್ದ, ಅಣ್ಣ ಇವತ್ತಿನ ಪೂಜೆ ಇದೆ, ಅವರೇ ನೀವೇನ್ ಮಾಡ್ತೀರಿ ಅದೆಲ್ಲ ಮಾಡ್ಬೇಡ. ಇಂದಿನ ಮಂಟಪ ಅವರೇ ತಂದಾರ, ಹೂವು ಅವರೇ ಹಾಕ್ಯಾರ, ಏನೇನು ಬೇಕು ಅದಕ್ಕೆ ಸಹಕರಿಸ ಮಾಡಿದಂತ ಈ ದಂಪತಿಗಳಿಗೆ ವೇದಿಕೆ ಮುಖಾಂತರ ನಮ್ಮ ವೇದಿಕೆ ವತಿಯಿಂದ ಅವರಿಗೆ ಗೌರವ ಸತ್ಕಾರ. ಅಂತ ಅಣ್ಣನವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ. ಓಂ ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ.
ಪರಮ ಪೂಜ್ಯರ ಲಿಂಗ ಹಸ್ತದಿಂದ ಆ ದಂಪತಿಗಳಿಗೆ ಗೌರವ ಸತ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇನ್ನೂ ಚನ್ನಬಸವ ಪಟ್ಟದೇವರು ಅವರಿಗೆ ಶ್ರೀ ಸಂಪತ್ತು ಕೊಟ್ಟು ಹಾರೈಸಲಿ. ಹಿಂಗೆ ಪ್ರತಿ ವರ್ಷ ನಮಗೆ ದಾಸೋಹಿಗಳು ಆಗ್ಲಿ ಅಂತ ಹೇಳುತ್ತಾ ಈಗ ಪೂಜ್ಯರಿಂದ ಗೌರವ ಸತ್ಕಾರ.
ಶ್ರೀ ನಮಃ. ನರ ಜನ್ಮವ ತೊಡೆದು ಹರ ಜನ್ಮವು ಮಾಡಿದೆ ಗುರುವೇ, ಭವಬಂಧನ ಬಿಡಿಸಿ ಪರಮ ಸುಖವ ತೋರಿದೆ ಗುರುವೇ, ಭವಿ ಎಂಬುದು ತೊಡೆದು ಭಕ್ತ ಎಂದೆನಿಸಿದೆ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ತಾಯಂದ್ರೆ, ನಾಳಿನ ಬಣ್ಣ ಹಸಿರು ಬಣ್ಣ. ಯಾಕಂದ್ರ ಬೇರೆ ಬೇರೆ ಬಣ್ಣಗಳು ಉಟ್ಕೊಂಡು ಬರಬೇಡ್ರಿ ಎಲ್ಲರೂ. ನಾಳೆ ನಮ್ದು ವಿಜಯ ಕರ್ನಾಟಕದ ಇದು ಪ್ರೆಸ್ ಅದ. ಅದ್ರ ಸಲಕ ತಾವು ವಿಜಯ ಕರ್ನಾಟಕದವರು ಹಾಕಿದ್ದು ಹಸಿರು ಬಣ್ಣ ನಾಳೆ. ಅದರಿಂದ ತಾವು ಹಸಿರು ಬಣ್ಣನೇ ಹಾಕೊಂಡು ಬರ್ಬೇಕಂತ ವೇದಿಕೆಯ ವತಿಯಿಂದ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ತಂದೆ ನೀನು, ತಾಯಿ ನೀನು,
ಬಂಧು ನೀನು, ಬಳಗ ನೀನು, ಎನಗೆ ನೀನು ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದೋ ನೀರಲ್ಲದೋ ನಿಮ್ಮ ಧರ್ಮ, ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ.
ವಿಶ್ವಗುರು ಬಸವಣ್ಣನವರಿಗೆ, ವೈರಾಗ್ಯ ವಿರಕ್ತ ಮಹಾದೇವರಿಗೆ, ಪೂಜೆಯನ್ನು ನೆರವೇರಿಸಿಕೊಟ್ಟಂತ ಸತಿಪತಿಗಳಿಗೆ, ಅವರಿಗೆ ವಿಶ್ವಗುರು ಬಸವಣ್ಣನವರು ಆಯುರಾರೋಗ್ಯ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲೆಂದು ಈ ವೇದಿಕೆ ವತಿಯಿಂದ ಹಾರೈಸುತ್ತೇವೆ.
ಇಂದಿನ ನಮ್ಮ ಸಮಿತಿಯ ಸರ್ವಾಧ್ಯಕ್ಷರಾದಂಥ ದಂಪತಿಗಳಿಗೆ ಪರಮ ಪೂಜ್ಯರಿಂದ ನಾವು ಮಾಡ್ಬೇಕು. ದಯವಿಟ್ಟು ಎಲ್ಲ ತಾಯಂದಿರಿಗೆ ಮನ್ಯಾಗ ಒತ್ತಡ ಇದೆ, ಹೋಗ್ಬೇಕಾಗಿದೆ. ಆಯ್ತು, 5 5 ನಿಮಿಷದಾಗ ಫೋಟೋ ಶೋ ಇಟ್ಟ ತಕ್ಷಣ ನಾವು ಹೋಗ್ಬೇಕು. ಅಲ್ಲಿವರೆಗೆ ನಮ್ಮ ಪೂರ್ಣ ಮೇತ್ರಿ ಅವರು ವಂದನಾರ್ಪಣೆ ಮಾಡ್ಲಿಕ್ಕೆ ಬಂದಾರ. ಬಹಳ ಎಲ್ಲಿನವರ ಅಂದ್ರೆ ಧಾರವಾಡದವರ, ಅದು ಕರ್ನಾಟಕ ಮಾಡ್ಕೊಂಡು ಒಳ್ಳೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಈ ಕಡೆ ಸೈಡ್ದಾಗಿ. ಮುಂದಿನ ವರ್ಷ ಅವ್ರ ಅನುಭವ ಇರ್ತೀನಿ. ಅದರ ಅಂತ ದಂಪತಿಗಳಿಗೆ ವೇದಿಕೆ ಮುಖಾಂತರ ಧನ್ಯವಾದ ಹೇಳುತ್ತಾ ಈಗ ಪರಮ ಪೂಜ್ಯರ ಲಿಂಗಹಸ್ತದಿಂದ
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಂದು ಮಾನುವೆ ಮಾಡನು ಸಂಭ್ರಮ ಬಾರೋ ನಿಂದ್ರಮ, ಆಹಾ ಬಾರೋ ನಿಂದ್ರಮ. ಬಂತು ಮಾನುವೆ ಮಾಡನು ಸಂಭ್ರಮ ಬಾರೋ ನಿಂದ್ರಮ, ಆಹಾ ಬಾರೋ ನಿಂದ್ರಮ. ಬಾಳ ಮಂದಿ ಇಲ್ಲಿ ಕೇಳಕ ಬಂದರ, ಬಾಳ ಮಂದಿ ಇಲ್ಲಿ ಕೇಳಕ ಬಂದರ, ತೋರ್ಸಮು ನಮ್ಮ ಮರ್ಮ, ಆಹಾ ತೋರ್ಸಮು ನಮ್ಮ ಮರ್ಮ.
ಜೋರಾದ ಚಪ್ಪಾಳೆ ತಟ್ಟಿ. ಸುಂದರ್ ಕ್ಲಾಪ್ಸ್ ಗೋ.
ಲಿಪಿಯಿಲ್ದೆ ಸವಾಲ ಹಾಕಮ, ಲಿಪಿಯಿಲ್ದೆ ಸವಾಲ ಹಾಕಮ, ಅವರಂತೆ ಖುದ್ದಾಗಿ ಹಾಡೋಮ, ಅವರಂತೆ ಖುದ್ದಾಗಿ ಹಾಡೋಮ.
ನೋಡೋಣ ಒಂದ್ಸರಿ. ಸುಂದರ್ ಕ್ಲಾಪ್ಸ್ ಗೋ. 1, 2, 3. Sundar claps go.
ಬಂದಿ ಬಂದೆಡೆ ನಿಂತು ಇನ್ನೇನು ನಂದರಂತ.